ಉರ್ಗಪ್ಪ ಉಂಡಾಡಿ ಊರಗಪ್ಪ, ನಿಮ್ಮ ತಂದೆಯ ಅನುಯಾಯಿ, ನಿಮ್ಮ ತಂದೆ ನಡೆದು ಹೋದ ಹೆಜ್ಜೆ ಗುರುತುಗಳನ್ನು ಗುರುತಿಸಿ ಹಿಂಬಾಲಿಸುವ ನಾನೂ ಒಬ್ಬ ಸಜ್ಜನ ಮನುಷ್ಯ. ಅಲ್ಲೋ ಅಲ್ಲೋ, ಎಂಥವನ ನಿನ್ನ ತಂದೆ? ಅಂತಹ ಹೊಟ್ಟೆಯಲ್ಲಿ ನೀನೆಂಥ ಮಗ ಹುಟ್ಟಿದೆಯೋ? ಯಕಚಿತ ಒಂದು ಹೆಣ್ಣಿನ ಕೈಯಿಂದ ಕಪಾಳ ಮೋಕ್ಷ ಅಂದ್ರೆ.
ನೋಡಿ ಅಂಕಲ್, ಈ ವಿಷಯ ಮನೇಲಿ ಗೊತ್ತಿಲ್ಲ. ದಯವಿಟ್ಟು ಈ ವಿಷಯ ನನ್ನ ತಂದೆ ತಾಯಿಗಳಿಗೆ ತಿಳಿಸ್ಬೇಡಿ ಅಂತ ನಿಮ್ಮಲ್ಲಿ ಕೈ ಮುಗಿದು ಕೇಳ್ಕೊಳ್ತಾ ಇದ್ದೀನಿ.
ಹೇಳಿ, ಹುಲಿಯ ಹೊಟ್ಟೆಯಲ್ಲಿ ಹುಲಿಯೇ ಹುಟ್ಟುವುದೆಂದ್ರೆ ನೀನೆಂಥವನು ಹುಟ್ಟಿದೆಯೋ? ಎಂಟಿಗೆ ಭಂಟ ಗಂಡುಗಲಿ ಭೂಪತಿಯ ಹೊಟ್ಟೆಯಲ್ಲಿ ನಿನ್ನಂಥ ಷಂಡ ಮಗ.
ಷಂಡ ಅನ್ನೋ ಕೆಟ್ಟ ಪದ ನನಗ್ ಬಳಸ್ತೀಯ? ನಾನ್ ಷಂಡ ಅಲ್ಲ, ಗಂಡು, ಗಂಡನೆಯ ಗಂಡು ಅಂತ ಅವಳ ಹತ್ರ ಪ್ರೇಮ ಭಿಕ್ಷೆ ಕೇಳಿದ್ದು.
<laughs> ಶಭಾಷ್. ಅರೆ, ಯಾಕೆ ಮಗ ಟೆನ್ಷನ್ ಆಯ್ತಾ? ತಗೋ ಸಿಗರೇಟ್ ಸೇದು.
ಅಯ್ಯೋ, ಆದ್ರೆ ಹ್ಯಾಬಿಟ್ ನನ್ಗಿಲ್ಲ ಅಂಕಲ್.
ಏ ಸೇದಲ್ಲ, ಮಾಡಲ್ಲ, ಬಿಡಲ್ಲ. ಏನಯ್ಯ ನೀನು? Take it easy, take it easy. Harish, ಅತಿಯಾದ ಟೆನ್ಷನ್ ಆದ್ರೆ ಸಿಗರೇಟ್ ಸೇದ್ ಬಿಸಾಕು. ಇನ್ನು ನಡೆದದನ್ನೆಲ್ಲ ಮರೆತು ಸುಖವಾದ ನಿದ್ರೆ ಮಾಡಬೇಕು ಅಂದ್ರೆ ಅದಕ್ಕೂ ನನ್ನ ಬಳಿ ಒಂದು ಔಷಧಿ ಇದೆ.
ಅಯ್ಯೋ, ನಾನು ಕುಡಿಯಲ್ಲ ಅಂಕಲ್,
ಕುಡಿ ಕುಡಿ. ಅಯ್ಯೋ ಹುಚ್ಚ, ನೀನಿನ್ನು ಯಾವ ಕಾಲದಲ್ಲಿದೀಯಾ? ನಮ್ಮ ದೇಶವನ್ನೇ ತಮ್ಮ ಕಪಿಮುಷ್ಟಿ ಹಿಡಿದು ಆಳುತ್ತಿರುವ ರಾಜಕಾರಣಿಗಳು ರಾತ್ರಿ ಕುಡಿಯುವುದೇನು? ಇದನ್ನೇ. ದೊಡ್ಡ ದೊಡ್ಡ ಫಿಲ್ಮ್ ಸ್ಟಾರ್ಗಳು ರಾತ್ರಿ ಕುಡಿಯುವುದೇನು? ಇದನ್ನೇ. ಜಗತ್ತಿನಲ್ಲಿರುವ ಎಲ್ಲಾ ಚಟಗಳನ್ನು ಮಾಡಿ ಆನಂದ ಹೊಂದುವುದಕ್ಕಾಗಿ ಈ ಮನುಷ್ಯ ಜನ್ಮ ಹುಟ್ಟಿ ಬಂದಿರೋದು. ಬಟ್ ಯಾವುದಕ್ಕೂ ಒಂದು ಲಿಮಿಟ್ ಇರಬೇಕು. ಆದ್ರೆ ಈ ಮತಿಗೇಡಿ ಮಾನವರು ಅತಿ ಮಾಡಿ ಗತಿಗೆಡಿಸಿಕೊಂಡು ಹೋಗ್ಬಿಡ್ತಾರೆ. ತೀರ್ತು ತಗೊಳ್ಳ ಎತ್ತು. ಆ ಹರೀಶ್, ನಿನ್ನ ಕಣ್ಣು ಹೊಡೆದು ಅವಮಾನ ಮಾಡಿದ ಆ ಹೆಣ್ಣನ್ನ ನೀನು ಯಾವ ಕಾರಣಕ್ಕೂ ಬಿಡಬಾರದು.
ಬಿಡೋದಿಲ್ಲ.
ಶಭಾಷ್, ಬಿಡಲೇಬಾರದು.
ಕೀರ್ತಿ, ನನ್ನ ಕೆನ್ನೆಗೆ ಹೊಡೆದು ಅವಮಾನ ಮಾಡಿ ಹೋದೆಲ್ಲ, ನೋಡ್ತಾ ಇರು. ಇನ್ನು ಮುಂದೆ ನಿನ್ನ ಬರೀ ಅಪಕೀರ್ತಿನೇ.
ಬಿಡೋದಿಲ್ಲ. ನಾನ್ ನಿನ್ನನ್ ಬಿಡೋದಿಲ್ಲ ಅಂದ್ರೆ ಬಿಡೋದೇ ಇಲ್ಲ.